ಎಸ್ ಡಿ ಪಿ ಐ ರಾಷ್ಟ್ರೀಯ ಅಧ್ಯಕ್ಷ ಫೈಸಿ ಬಂಧನ ಖಂಡಿಸಿ ಮಡಿಕೇರಿಯ ಚೌಕಿ ವೃತ್ತದಲ್ಲಿ ಎಸ್ ಡಿ ಪಿ ಐ ಕಾರ್ಯಕರ್ತರು ದಿಢೀರ್ ಪ್ರತಿಭಟನೆ ನಡೆಸಿ ಆಕ್ರೋಶ ಹೊರಹಾಕಿದ್ರು. ಮಡಿಕೇರಿಯ ಚೌಕಿ ವೃತ್ತದಲ್ಲಿ ಜಮಾಯಿಸಿದ ಕಾರ್ಯಕರ್ತರು ಕೇಂದ್ರದ ಬಿಜೆಪಿ ಸರ್ಕಾರದ ಕ್ರಮವನ್ನು ಖಂಡಿಸಿ ಧಿಕ್ಕಾರ ಕೂಗಿ ಆಕ್ರೋಶವನ್ನು ಹೊರಹಾಕಿದ್ರು. ಈ ಸಂದರ್ಭ ಮಾತನಾಡಿದ ಎಸ್ ಡಿ ಪಿ ಐ ಜಿಲ್ಲಾಧ್ಯಕ್ಷ ಅಮೀನ್ ಮೊಹ್ಸಿನ್, ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಫೈಜಿಯನ್ನ ದೆಹಲಿಯಲ್ಲಿ ಬಂಧಿಸಲಾಗಿದೆ. ಇದು ಖಂಡನೀಯ ವಿಚಾರ. ಜೊತೆಗೆ ಇದೊಂದು ಅಕ್ರಮ ಬಂಧನ. ಇಡಿ, IT, ಎನ್ಐಎಗಳನ್ನ ಮುಂದಿಟ್ಟು ವಿರೋಧ ಪಕ್ಷದ ನಾಯಕರನ್ನ ಬಂಧಿಸಿ ಅವರ ಹೋರಾಟವನ್ನ ಹತ್ತಿಕ್ಕುವ ಪ್ರಯತ್ನ ನಡೆಸ್ತಾ ಇದೆ ಮೋದಿ ಸರ್ಕಾರ. ಅಕ್ರಮವಾಗಿ ಬಂಧನಕ್ಕೆ ಒಳಪಡಿಸಿದ ನಮ್ಮ ಅಧ್ಯಕ್ಷರನ್ನ ಬಿಡುಗಡೆಗೊಳಿಸುವಂತೆ ಒತ್ತಾಯಿಸಿ ದೇಶವ್ಯಾಪಿ ಪ್ರತಿಭಟನೆ ನಡೀತಾ ಇದ್ದು, ಮಡಿಕೇರಿಯಲ್ಲೂ ಕೂಡ ಎಸ್ ಡಿ ಪಿ ಐ ದಿಢೀರ್ ಪ್ರತಿಭಟನೆ ನಡೆಸಿದೆ. ರಾಷ್ಟ್ರೀಯ ಅಧ್ಯಕ್ಷರ ಬಿಡುಗಡೆ ಆಗದಿದ್ದಲ್ಲಿ ತೀವ್ರ ಸ್ವರೂಪದ ಹೋರಾಟ ಮಾಡಲಾಗುತ್ತೆ ಅಂತ ಅಮೀನ್ ಮೊಹ್ಸಿನ್ ಎಚ್ಚರಿಕೆ ನೀಡಿದ್ದಾರೆ.
ಅಧ್ಯಕ್ಷರನ್ನು
ಎಸ್ ಡಿ ಪಿ ಐ ಅಧ್ಯಕ್ಷರನ್ನು
ಇಡಿಯ ಮೂಲಕ ಬಂಧನ ಮಾಡಿಸಿ.
ಇಡಿಯ ಮೂಲಕ ಬಂಧನ ಮಾಡಿಸಿ. ಫ್ಯಾಸಿಸ್ಟ್ ವಿರೋಧಿಗಳು,
ಸಂವಿಧಾನದ
ಸಂವಿಧಾನದ ವಾಹಕರು.
ಮಾನವ ಹಕ್ಕಿನ ಪ್ರತಿಪಾದನೆ.
ಅಧ್ಯಕ್ಷರಾಗಿರ್ತಕ್ಕಂತಹ ಎಂ.ಕೆ. ಫೈಜಿ ಅವರನ್ನು ದೆಹಲಿಯಲ್ಲಿ ಅವರನ್ನ ಬಂಧನಕ್ಕೆ ಒಳಪಡಿಸಿದ್ದಾರೆ. ಅದು ಅಕ್ರಮ ಬಂಧನ. ಈ ನಾಗರಿಕ ಸಮಾಜ ಅದನ್ನು ಒಪ್ಪುವಂಥದ್ದಲ್ಲ. ಈ ದೇಶದಲ್ಲಿ ಸರ್ವಾಧಿಕಾರಿಯ ಧೋರಣೆ ಇವತ್ತು ಮುಗಿಲು ಮುಟ್ಟಿರ್ತಕ್ಕಂಥ ಸನ್ನಿವೇಶದಲ್ಲಿ ದೇಶದ ವಿರೋಧ ಧ್ವನಿಗಳನ್ನು ಅಡಗಿಸುವ ಒಳಸಂಚಿನ ಒಂದು ಮರ್ಮವಾಗಿ ಇವತ್ತು ತನ್ನ ಪಿಂಜರೆಯ ಗಿಳಿಯಾಗಿರ್ತಕ್ಕಂತಹ ಇಡಿ ಮತ್ತು IT, ಎನ್ಐಎಗಳನ್ನು ಮುಂದಿಟ್ಟುಕೊಂಡು ಇವತ್ತು ವಿರೋಧ ಪಕ್ಷದ ನಾಯಕರನ್ನು ಬಂಧನಕ್ಕೊಳಪಡಿಸಿ ಅವರ ಇಡೀ ಹೋರಾಟವನ್ನು ಹತ್ತಿಕ್ಕುವಂತಹ ಕೆಲಸಕ್ಕೆ ಇವತ್ತು ನರೇಂದ್ರ ಮೋದಿ ಮುಂದಾಗಿದ್ದಾರೆ. ಆ ಕಾರಣದಿಂದ ಈ ಹೋರಾಟದ ಈ ಕಿಚ್ಚು ದೇಶವ್ಯಾಪಿ ಇವತ್ತು ಪಸರಿಸಿದೆ. ಯಾವುದೇ ಕಾರಣಕ್ಕೂ ಅವರನ್ನು ಅಕ್ರಮ ಬಂಧನದಲ್ಲಿ ಇಡಕೂಡ್ದು, ಅವರನ್ನು ಕೂಡಲೇ ಬಿಡುಗಡೆ ಮಾಡಬೇಕು. ಇವತ್ತು ಈ ದೇಶದಲ್ಲಿ ವ್ಯಾಪಕವಾಗಿರ್ತಕ್ಕಂತಹ ಆಡಳಿತ ಇವತ್ತು ದುಷ್ಟ ಚಿಂತನೆಯನ್ನು ವಿರೋಧಿಸುವಂತಹ ಒಂದು ಸರ್ವಾನುಮತದಿಂದ ಇವತ್ತು ಏನು ಹೋರಾಟ ನಡೀತಾ ಇದೆ, ಆ ಹೋರಾಟಕ್ಕೆ ಸಕಾರಾತ್ಮಕವಾಗಿ ಇವತ್ತು ಜನರ ಸ್ಪಂದನೆ ಇರತಕ್ಕಂಥ ಹಿನ್ನೆಲೆಯಲ್ಲಿ ತನ್ನ ಅಧೀನದಲ್ಲಿರ್ತಕ್ಕಂತಹ ತನ್ನ ಸಂಸ್ಥೆಗಳನ್ನು ದುರುಪಯೋಗ ಮಾಡಿಕೊಂಡು ಇವತ್ತು ಬಂಧನದಲ್ಲಿ ಇಡ್ತಕ್ಕಂಥದ್ದು ತುಂಬ ದಿನಗಳಿಂದ ಕಾಣ್ತಾ ಇದೆ.